ಸುದೀಪ್ಗೆ ನಾಯಕಿ ಆಗಿದ್ದಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ ಅಂತಲೇ ಸಹ ಹೇಳ್ಬೋದು. ಹೌದು, ನಿಜಕ್ಕೂ ವಿಧಿವಶರಾದರೆ ಏನಾಗಿ ಹೋಯಿತು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಲು ಮುದ್ದು ಮುಖದ ಚೆಲುವೆ ಮತ್ತು ಅತಿರೇಕದ ಸುಂದರಿ ಅಂತ ಸಹ ಹೇಳ್ಬೋದು. ಹೌದು, ಅತಿ ಲೋಕದ ಸುಂದರಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಸುದೀಪ್ ಅವರ ಜೊತೆ ಇತ್ತೀಚೆಗೆ ವಿಕ್ರಾಂತ್ ರೋಣದಲ್ಲಿ ಕೂಡ ಅಭಿನಯಿಸಿದರು. ಒಂದು ಸಣ್ಣ ಪಾತ್ರದಲ್ಲಿ ಕೂಡ ಗುರುತಿಸ್ಕೊಂಡಿದ್ರು. ಇವರು ಬೇರೆ ಯಾರು, ಅರುಂಧತಿ ನಯ್ಯರ್ ಅವರು. ಈಗ ತಾನೇ ಉದಯೋನ್ಮುಖ ಚೆಲುವೆ ಅಂತಲೂ ಕೂಡ ಹೇಳಿಸ್ಕೊಂಡಿದ್ರು. ನಿನ್ನೆ ಕೇರಳದ ತಿರುವನಂತಪುರಂನಲ್ಲಿ ಮಾಲಲ್ಲಿ ಶಾಪಿಂಗನ್ನು ಮುಗಿಸಿಕೊಂಡು ಹೋಗಬೇಕಾದ್ರೆ ಹೈವೇಯ ಫ್ಲೈಓವರ್ ಮೇಲೆ ಹೋಗಿದ್ದಾರೆ. ಆ ಸಮಯದಲ್ಲಿ ಸಡನ್ನಾಗಿ ಮುಂದೆಯಿಂದಂತ ಒಂದು ಟ್ರಕ್ ಬಂದಿದೆ. ಆ ಸಮಯದಲ್ಲಿ ಟ್ರಕ್ಕನ್ನು ತಪ್ಪಿಸಲು ಹೋಗಿ ಪಕ್ಕದಲ್ಲಿ ಇದ್ದಂಥ ಡಿವೈಡರ್ಗೆ ಹೊಡೆದಿದ್ದಾರೆ. ಹೊಡೆದಂಥ ಪರಿಣಾಮವಾಗಿ ತಲೆಗೆ ತೀವ್ರವಾದ ಪೆಟ್ಟು ಬಿದ್ದಿದೆ. ಇನ್ನು ಅಲ್ಲೇ ಹತ್ತಿರದಲ್ಲಿದ್ದಂಥ ಜನಗಳೆಲ್ಲ ಆಕೆಯನ್ನು ಆಸ್ಪತ್ರೆಗೆ ಕೂಡ ಸೇರಿಸಿದ್ದಾರೆ. ಆದರೆ ತೀವ್ರವಾದ ರಕ್ತಸ್ರಾವದಿಂದ ಬ್ರೈನ್ ಕೂಡ ಡ್ಯಾಮೇಜ್ ಆಗಿದೆ, ಡೆಡ್ ಆಗಿದೆ ಅಂತ ಕೂಡ ಹೇಳಿದ್ದಾರಂತೆ ಸದ್ಯ ವೈದ್ಯರು. ಇನ್ನು 48 ಗಂಟೆಗಳ ಕಾಲ ಏನು ಹೇಳಲು ಸಾಧ್ಯವಿಲ್ಲ, ಸದ್ಯ ಚಿಕಿತ್ಸೆಯನ್ನು ಕೂಡ ಕೊಡ್ತಿದ್ದೀವಿ ಅಂತ ಹೇಳಿ ತಲೆ ಆಪರೇಷನ್ ಕೂಡ ಈಗ ಮಾಡಿದ್ದಾರೆ ವೈದ್ಯರು ಅಂತಲೂ ಕೂಡ ಈ ಮೂಲಕ ತಿಳಿಸಿದ್ದಾರೆ. ಸದ್ಯ ಅರುಂಧತಿ ನಯ್ಯರ್ ಅವರು ಆದಷ್ಟು ಬೇಗ ಚೇತರಿಸಿಕೊಂಡು ಬರಲಿ ಅಂತ ನಾವು ಕೂಡ ಕೇಳಿಕೊಳ್ಳೋಣ. ಒಟ್ಟು ಸಾವು ಬದುಕಿನ ಹೋರಾಟವನ್ನು ಮಾಡ್ತಿದ್ದಾರೆ.